ಕುಂಡಿ ಹೊಳಸಿ ಪುಣ ಬ್ಯಾಡಿ ಹಾಡಿ ಮಂದಿಗೆ ಮಾಡಿ ಬರ್ತೀರಿ. ಹೊಡಿ ಹೊಡಿ ಹೊಡಿ. ಕಣ್ಣ ಕಿಸಿಯ ಬ್ಯಾಡ, ಸಣ್ಣವರಿರ್ತೀರಿ ಭಂಡಾರ ಹಿಡದು ಹಾಡಕ್ಕೆ ಮಾಡ್ತೀರಿ. ಉಂಡಿ ಹೊಳಸಿಗೆ ಮಾಡಿ ಬರ್ತೀರಿ. ಬ್ಯಾಡಿ ಹಾಡಿ ಮಂದಿಗೆ ಮಾಡಿ ಬರ್ತೀರಿ.
ಅದ್ರಾಗ ಅಗಳೇ ಮೂರು ವಿಡಿಯೋ ನಿಮ್ಮಲ್ಲಿ.
ಎಲ್ಲಿ ಇದು ಮೆಮರಿ ಮಾಡಿದ್ರು ಕೂಡ ಹಾಡಿನ ಮ್ಯಾಗ ಪ್ರೇಮ್ ಇಟ್ಟು ಇದೇ ಹಾಡ ಹಾಡಲಿಕ್ಕೆ ಹಚ್ಚಾರ ಅವರು.
ಹೌದು, ಹಚ್ಚಾರಪ್ಪ.
ಅಣ್ಣ, ಇದು ಹಾಡ ಹಳಿದಾದ್ರೂ ಇದ್ರ ಹುಳಿ ಹೋಗಿಲ್ಲ, ಇದೇ ಹಾಡ್ಬೇಕಂತ ಹೇಳ್ಯಾರ ಅವ್ರು.
ಹುಣಸಿನ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಗಲ್ಲಪ್ಪ.
ಹಾ, ಅದಕ್ಕ ಇದ್ರ ಮ್ಯಾಗೆ ಬಹಳ ಪ್ರೇಮ ಅದ ಅಂತ ಹೇಳಿ ಹಚ್ಚಾರ ಅವರು.
ಹಾ. ಬರ್ಲಿ. ಹಾ.
ಹೊಟ್ಟೆ ಒಳಗ ಕುಂತು ಹಾದರ ಮಾಡುತ್ತಾಳ, ಹೆಸರ ಗೊತ್ತಿದ್ರ ಹೇಳ. ಇದು ಮಾತನ್ಯಾಗ ಪ್ರಶ್ನೆ ಅಲ್ಲ, ಇದು ಹಾಡಿನ್ಯಾಗೆ ಪ್ರಶ್ನೆ ಅದ. ಇದು ನಿಮ್ಮದು ಏನಾರ ಕುಬಿ ಇತ್ತಂದ್ರ ಮುಂದಿನ ಸಂದಿನ್ಯಾಗ ಹಾಡಿನ್ಯಾಗೆ ನೀವು ಅನುಸಾರ ಮಾಡ್ಬೇಕು.
ಹಾ ಬೇಕಲ್ಲ.
ಆ ಹಾಡಿನಾಗೆ ನಾನು ಪ್ರಶ್ನೆ ಮಾಡೀನಿ, ನೀವು ಯಾವಾಗ ಇದಕ್ಕೆ ಅನುಸಾರ ಹೇಳ್ಬೇಕಂತೇಳಿ ನೀವೇ ಅಲ್ಲಕತ್ತೀರಿ.
ಹಾ ಹಾ ಅಲ್ಲ
ನಂದು ಒಂದು ಕಂಡೀಷನ್ ಅದ. ನಾ ಹ್ಯಾಂಗ ಹಾಡಿನ್ಯಾಗ ಪ್ರಶ್ನೆ ಕೇಳಿ ನೋಡು,
ಹಂಗ ಹಾಡಿಲ್ಲ ಅಂತಾರ ಹೇಳ್ರಿ.
ಹಂಗೆ ಹಾಡಿನ್ಯಾಗ ನೀವು ಪ್ರಶ್ನೆ ಮಾಡಿದ್ರಂದ್ರ ನೀವು ಗೆದ್ದಂಗ ನಾ ಸೋತಂಗ. ಹಾಡಿನ್ಯಾಗ ಪ್ರಶ್ನೆಗೆ ಅನ್ಸರ್ ಕುಲಿಲ್ಲ ಅಂದ್ರ ನೀವು ಸೋತಂಗ ನಾ ಗೆದ್ದಂಗ.
ಹುಡುಗಾಟಿಕೆ ಹುಡುಗಾಟಿಕೆ
ನೋಡ್ರಿ, ಇದು ಸ್ಟೇ ರಂಗ ವೇದಿಕೆ ಅದ. ಇದು ಎಲ್ಲ ಟೈಮ್ ನಮಗೆ ಸಿಗ್ತದಂತೆ ಹೇಳಕ್ ಬರಲ್ಲ.
ಹೇ ಹೇ ಬರುದಿಲ್ಲಪ್ಪ.
ಹಾ, ಇದು ಹೇಳಬೇಕು, ಪ್ರಶ್ನೆ ಅನ್ಸರ್ ತೋರಿಸಬೇಕು,
ಹಾ ಹಾ ಅಬ್ಬಬ್ಬಬ್ಬಬ್ಬ ಹಾ
ಪುರಾಣದಾಗ ಹೇಳಬೇಕು, ಏ ಪುರಾಣದಾಗ ಹೇಳಬೇಕು, ಪುಸ್ತಕದಾಗ ಹೇಳಬೇಕು. ಇದು ಎಲ್ಲ ಇವತ್ತು ನಾಳೆಗೆ ಹಾ ಇವತ್ತ ನಾಳೆ ಮೇಳ ಮಾಡಿರ್ತಕ್ಕಂಥ ಹುಡುಗರು ಮಾತಾಡ್ಬೇಕದು.
ಹಿಂಗ್ ಹಿಡಿಯೋಣ ಅಂಕತನ.
ಹಾ ಹೌದು. ಅದಕ್ಕೆಲ್ಲ ಹೇಳ್ತಾರ ಪುರಾಣ ಪುಗ್ಸಟ್ಟಿ ಓದೋ ಹುಚ್ಚುಗಡಿತ್ತೇಳಿ.
ಇರ್ಲಕ್ಕ ನೋಡ್ರಿ, ಇದು ಮಾಳಿಂಗರಾಯನ ಇತಿಹಾಸ, ಬೀರ್ ದೇವ್ರ ಇತಿಹಾಸ, ಅಮೋಘಸಿದ್ಧನ ಇತಿಹಾಸ, ಸೋಮಲಿಂಗನ ಇತಿಹಾಸ.
ಹಾ ಹಾ
ಇದು ಮಾಳಿಂಗರಾಯ ಅಮೋಘಸಿದ್ಧ ಬರೆದಿಟ್ಟಾರ. ಏನಿದು
ಹೇ ಹೇ ಇಟ್ಟಿಲ್ಲಪ್ಪ ಅವರು.
ಅವಾಗ ಬರ್ದಿಟ್ಟಾರ?
ಹಾ ಇಲ್ಲ, ನಮ್ಮಂತ ಕಿಡಿಗೇಡಿಗಳು ಬರ್ದಿಟ್ಟಾರಪ್ಪ.
ಇಲ್ಲ, ಕಿಡಿಗೋಡಿಗಳು ಅಲ್ಲ,
ಹಿಂಗ್ ಹಿಡಿಯೋಣ ಹೇಳ್ತೀನಿ.
ಹ್ಞೂ
ಜನರ ಬಾಯಿಂದ ಬಂದ ಪದಗಳೇ ಜನಪದ ತಿಳಿ ಕರೆದಾರ.
ಕರ್ದಾರ.
ಐದು ಮಿನಿಟ್ ಹಿಂಗ್ ಹಿಡಿಯೋಣ ಬರೀ.
ಗಂಟೆ ಹೊಡೆದಾರ ಶಿವ, ತಮಟೆ ಹೊಡೆದಾರ ಯಮ.
ಯಮ
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಯಮ ಯಮ
ಈ ಬೀರ ದೇವರ ಗುಡಿಗೆ ಬರಬೇಕಾದ್ರ ನಿನ್ನ ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕು.
ಬಿಟ್ಟು ಬರಬೇಕು.
ಲಕ್ಷ್ಮೀ ತಾಯಿ ಗುಡಿಗೆ ಬರಬೇಕಾದ್ರೆ ನಿನ್ನ ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕು.
ಹಾ
ಈ ಅಫ್ಜಲ್ಪುರದವ್ರ ಸಂಗಟ ಹಾಡಬೇಕಾದ್ರೆ ನಿಮ್ಮ ಸೊಕ್ಕ ಬಿಟ್ಟು ಬರಬೇಕು.
ಯಾನು ಯಾರು ಬಿಟ್ಟು ಬರಬೇಕು?
ನೋಡ್ರಿ, ಅದಕ್ಕ ನಾವು ಸುರುವಿನ ಸಂದಿನೊಳಗ ನಾವು ಸ್ತೋತ್ರನೇ ಮಾಡೀವಿ.
ಹಾ ಮಾಡಿ
ನಾನು ಸುರುವಿನ ಸಂದಿನೊಳಗ ನನ್ಗೆ ಪ್ರಶ್ನೆ ಮಾಡಕ್ ಬರ್ತಿದ್ದಿಲ್ಲ, ವಿಷಯ ಮಾಡಕ್ ಬರ್ತಿದ್ದಿಲ್ಲ.
ಬರ್ದಿತ್ತು. ಹೌದು.
ನಾ ಸುಮ್ಮನೆ ನಾನು ಎಂಟು ಜಿಲ್ಲಾ ಅಡ್ಡಾಡಕತ್ತೀನಿ.
ಅಬ್ಬಬ್ಬಬ್ಬಬ್ಬ ಹಾ ಎರಡ್ ಸಲ ಬರ್ದವ್ರು ಭಾರಿ ಅನ್ಸ ಅವ್ರಿಗೆ.
ಇಲ್ಲ, ಎರಡು ಸಲನು ಬರಬಹುದು, ಏಳು ಸಲನು ಬರಬಹುದು.
ಹೌದು ಹೌದು.
ಬರ ಯಾರ ಪ್ರೇಮ ಇರ್ತದ ನೋಡು.
ಹಾ ಬೇಕಲ್ಲ. ಏ ವಾಜ್ಯ ಮಾಡ್ದು.
ಹಕ್ಕಿ ಇರ್ಲಾರ್ದ ಗೂಡಿಗೆ ಕಲ್ಲು ಒಗಿಬಾರದು.
ಹೌದು, ಕಲ್ಲು ಹೊಡಿಬಾರ್ದು,
ಹ? ಇದು ಪೇಟ ಹೆಂಗ? ಹಾ ಹಾ ಇದು ಪೇಟ ದಾಮ್ ಆಗ್ಯದ್ರಿ, ತಲೆ ಸಣ್ಣ ಆಗ್ಯದ್ರಿ. ಹಾ, ಹಕ್ಕಿ ಇರ್ಲಾರ್ದ ಗೂಡಿಗೆ ಕಲ್ಲು ಒಗಿಬಾರದು.
ಒಗಿಬಾರ್ದು.
ಹಕ್ಕಿ ಇರ್ಲಾರ್ದ ಗೂಡಿಗೆ ಕಲ್ಲು ಒಗಿಬಾರದು. ಮನಸ್ಸು ಇರ್ಲಾರ್ದ ಹುಡುಗಿಗೆ ಲೈನ್ ಹೊಡಿಬಾರದು.
ಮನಸ್ಸಿದ್ದಕ್ಕಿಗೆ ಹೊಡಿಬೇಕು ಲೈನ. ಹಾ,
ಇರ್ಲಿ ಪುಣ್ಯಾತ್ಮರೇ, ಅದಕ್ಕೆ ಇರ್ಲಿ.
ಹೌದು
ನೀವು ರೂಟ್ ಬಿಟ್ರಿ ಅಂದ್ರೆ ನಾವು ರೂಟ್ ಬಿಡ್ಬೇಕಾಗ್ತದ.
ಹೌದು ಹೌದು.
ನಾನ್ ನಿಮಗ್ ಏನೂ ನೀ ಅಂದಿಲ್ಲ.
ಅಂದಿಲ್ಲ.
ಅಲ್ಲಿ ನಾವು ಹೊಂಟಿದ ನಿಮ್ಮ ಮ್ಯಾಳದನವ್ರು ಲಾಗಟ್ ಹೊಡೆದ್ರು. ದಯವಿಟ್ಟು ಒಬ್ಬ ಕಲಾವಿದ ಹಾಡವಂದ್ರ ಆ ಒಂದು ಮನಿಗೆ ನಡ್ಗಂಬಿದ್ದಂಗ, ಈ ಮ್ಯಾಳ್ನಾಗ ನಾ ನಡ್ಗಂಬಿದ್ದಂಗ, ಆಚೆಕಡೆ ಮ್ಯಾಳ್ನಾಗ ಆ ಬಾಯಿ ನಡ್ಗಂಬಿದ್ದಂಗ.
ಇದ್ದಂಗ. ಹೌದು.
ಮತ್ತ ಏನಾದ್ರೂ ಆ ನನಗ್ ಕೆಣಕ್ ಬೇಕಾಗಿತ್ತಂದ್ರ ಆ ಬಾಯಿಗೆ ತಂದು ಲಾಗಟ್ ಹೊಡಸ್ರಿ ಅಂತೇಳಿ ನಾ ಒಂದು ಮಾತು ತಂದಿದ್ದ.
ಅಂದ. ಹಾ,
ಅಲ್ಲಿ ಹೋಗಿ ಲಾಗಟ್ ಹೊಡೆದ್ರು. ಮತ್ ನಮ್ಮ ಹುಡುಗರಿಗೆ ಅಲ್ಲಿ ಹೋಗಿ ಲಾಗಟ್ ಹೊಡ್ಲಿಕ್ ಬರಲ್ಲ, ಇಲ್ಲಿ ಯಾಕೆ ಹೊಡೆದ್ರು?
ಇಲ್ಲಿ ಜಾಗ ಇಲ್ಲ, ಜಾಗ ಅದ.
ಈಗ ನಮ್ಮವ್ರಿಗೆ ಇಟ್ಟು ಜಾಗ ನಿಮ್ಗೆ ಜಾಗ ಇಲ್ಲ ನಿಮ್ಮವ್ರಿಗೆ.
ದಯವಿಟ್ಟು ಹಾ ಇಂಥ ಈ ದಂಡಿಗೆ ಹತ್ತಲ್ಲ ಇದು.
ಹಾ,
ಇದು ಎಷ್ಟೋ ಮಂದಿ ಇದು ನಾನೇ ಮಾಡಿದ ಅಲ್ಲಿ ಇದು ಜೇವರ ಚನ್ನಬಸಪ್ಪ ಗೌಡರು, ಹವಿನಾಳ ಚಂದ್ರ ಮುತ್ಯ, ಅಂಜುಟಿಗೆ ಕಲ್ಲಪ್ಪ ಮುತ್ಯ, ರೂಗಿ ಶಾಂತ ಮುತ್ಯ, ಎಲ್ಲಪ್ಪ ಮುತ್ಯ ಅವ್ರು ಹಾಡ್ಕೊತ ಬಂದಿದ್ದು ಪಾ ಇದು ಬಡ್ಡಿ ಪಾಯ ಅದ.
ಅಲ್ಲ. ಹೌದಾ? ಅದ.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ಅದಕ್ಕೆ ನಾವೇನು ಹೆಚ್ಚಾಗ್ತೀವ ಅಂತ ಹೇಳ್ತೀವಲ್ಲ, ಅದು ನಡೆಯಂಗಿಲ್ಲ.
ಹಾ, ಹೌದು, ನಡೆಯೋದಿಲ್ಲ.
ಅದಕ್ಕಿರ್ಲಿ.
ಹಾ,
ಇಲ್ಲ, ನಾ ಇಲ್ಲಿ ಅಭಿಮಾನಿಗಳು ಹೆಚ್ಚು ಮಾಡಬೇಕು, ಅಭಿಮಾನಿಗಳು ಹೆಚ್ಚು ಮಾಡಬೇಕು.
ಹೌದು, ಹೆಚ್ಚು ಮಾಡ್ಬೇಕು.
ಕಲಾ ಹಾಂಗಿರ್ಬೇಕು, ಕಲಾ ಹಾಂಗಿರ್ಬೇಕು ಅಂದಾಗೆ ಅವ್ರು ಹೆಚ್ಚು ಮಾಡ್ತಾರ.
ಹೌದಾ? ಹಂಗ ಇರ್ಬೇಕು. ಹಾ,
ಅವ್ರು ಹಾಡೋರೊಬ್ರು, ಮಾತಾಡೋರೊಬ್ರು, ಪ್ರಶ್ನೆ ಕೇಳೋರೊಬ್ರು, ಮಾತಾಡೋರೊಬ್ರು ಅಂದ್ರೆ ಇದೇ ಹಂಗೆ ಹೆಚ್ಚಾದಂಗ ಆಗ್ತದ.
ಹೌದು ಹೌದು, ಬೇಕಲ್ಲ.
ಹೆಚ್ಚಾಗಲಕ್ ಬರಲ್ಲ.
ಹಾ,
ಅವ ಮಗಲನ ಮ್ಯಾಲ್ನಾಗ ಅವ ಹಾಡ್ಕೋತೆ ಮಾತಾಡಕತ್ತಾನ, ನಾನು ಹಾಡ್ಕೋತೆ ಮಾತಾಡಿದಂದ್ರ ಏನಾರೇ ಸರಿಯರಿ ಹತ್ತಿದ್ರು, ಸಮಾರಿ ಹತ್ತಿದ್ರು, ಆ ಏನಾರೇ ಮಾಡ್ತಿದ್ರು.
ಹೌದು, ಮಾಡ್ತಿದ್ರು.
ಮತ್ತೊಬ್ರು ಹಾಡೋರು ಒಬ್ರು ಪ್ರಶ್ನೆ ಕೇಳೋರು ಅಂದ್ರ ನೀವ್ ಹೆಂಗ್ ಹೆಚ್ಚಿಗೆ ಆಗ್ಲಕ್ ಬರ್ತದ?
ಹೆಂಗ್ ಹೆಚ್ಚಿಗೆ ಆಗ್ಲಿಕ್ಕೆ ಬರ್ತದ? ಬೇಕಲ್ಲ. ಹಾ,
ಆ ಒಬ್ರು ಮಜ್ಜಿಗೆ ಕುಡಿಯೋರು, ಒಬ್ರು ಮೀಸಿ ಹಿಡಿಯೋರು ಆಗ್ಬಾರ್ದು ಅಂತ ಹೇಳ್ತಾರ ಅವ್ರು.
ಹೇಳ್ತಾರಲ್ರಿ.
ಅದಕ್ಕಿರ್ಲಿ,
ಇಲ್ಲ ಮಾತಾಡೋದು ಹೆಂಗಾಗ್ತದ?
ಹೆಂಗಾಗ್ತದ?
ಹೆಂಗಾಗ್ತದ ಇವ್ರು ಮಾತಾಡೋದು?
ಇರ್ಲಿ ಇರ್ಲಿ ಇರ್ಲಿ.
ಇರ್ಲಿ.
ಹಾ, ನಾ ಹೆಂಗ ಪ್ರಶ್ನೆ ಹಾಡ್ನ್ಯಾಗ ಕೇಳಕತ್ತಿ ನೋಡು, ಹಂಗೆ ಅನುಸಾರ ಹಾಡ್ನ್ಯಾಗ ಮಾಡ್ಬೇಕಾ ಮತ್ತ?
ಹೌದು. ಏ ಮಾಡ್ತಾರ್ರಿಪ್ಪ.
ಹಾ, ಹೊಟ್ಟಿ ಒಳಗ ಕುಂತು ಆದರ ಮಾಡ್ತಾಳ ಹಸಿರ ಗಟ್ಟಿಗೆ ಹೇಳ, ಕುಂತ ಜನ ಹೊಡೆಯತಾರ ಶೀಳ.
ಹಾ,
ಸ್ವಚ್ಛ ಮಾತ ಹುಚ್ಚಿ ನಿನಗೇನ ತಿಳಿತಾದ ಹಾದಲ್ ಕುಂದ್ರುವ ಮೂಳ. ಏ ಸ್ವಚ್ಛ ಮಾತ ಹುಚ್ಚಿ ನಿನಗೇನ ತಿಳಿತಾದ ಹಾದಲ್ ಕುಂದ್ರುವ ಮೂಳ. ಸಲುವಾಗಿ ಓಹೋ ಮೂರು ಗಂಟೆ ಹಾಕಿ ಕಟ್ಟುತ್ತಾರ. ಹೇಳದಿದ್ರ ಬಿಟ್ಟ ಹೋಗ ಡೊಳ್ಳ. ಹಾದಿ ಬಿಟ್ಟು ನೀವು ಹದಗೇಡಿ ಆಗಬೇಡ್ರಿ, ತುಳಿದು ನೆಗ್ಗಿನ ಮೂಳ. ಹಾದಿ ಬಿಟ್ಟು ನೀವು ಹದಗೇಡಿ ಆಗಬೇಡ್ರಿ, ತುಳಿದು ನೆಗ್ಗಿನ ಮೂಳ. ಸಲುವಾಗಿ ಮೂರು ಗಂಟೆ ಹಾಕಿ ಕಟ್ಟತಾರ ಗುಳ್ಳ. ಹೇಳದಿದ್ರ ಬಿಟ್ಟ ಹೋಗ ಡೊಳ್ಳ. ಹಾದಿ ಬಿಟ್ಟು ನೀವು ಹದಗೇಡಿ ಆಗಬೇಡ್ರಿ, ತುಳಿದು ನೆಗಿನ ಮುಳ್ಳ. ಹಾದಿ ಬಿಟ್ಟು ನೀವು ಹದಗೇಡಿ ಆಗಬೇಡ್ರಿ, ತುಳಿದು ನೆಗಿನ ಮುಳ್ಳ.
ಹೆಣ್ಣು ಮಕ್ಕಳಗ ಇನ್ನುವರೆಗೆ ಯಾಕ ಹುಟ್ಟಿಲ್ಲ ಕವಿಗಳ.
ಹೌದು.
ಇದು ಮೊದಲ ಇವ್ರು ಯಾರು ಏನ ಕವಿ ಬರಿತಿದ್ದಿಲ್ಲ, ಅವಾಗ ನಾಗೂರ್ ಮಾಸ್ತರ್ ಅವ್ರು ಬರ್ದಾರ ಅವ್ರು.
ಇಲ್ಲ ಇಲ್ಲ.
ಹೌದು,
ಹೌದು ಹೌದು, ಬರ್ದಲ್ಲಪ್ಪ.
ಮತ್ತೆ ಈಗ ಎಲ್ಲರೂ ಕವಿಗಳು ಬರ್ಲಿಕ್ಕತ್ತಾರ,
ನಾಗರ ಮಾಸ್ತರ್
ಹ್ಮ್.
ಇದ್ಯಾ ಕಾಡ್ದ್ರಿ ಅಂತೇಳಿ ಸರಿಜೋಡಿ ಕಲಾವಂತರು ತಿಳ್ಕೊಬಾರ್ದು.
ಹೌದು
ತಿಳ್ಕೊಬಾರ್ದಪ್ಪ. ನಾಗರ ಮಾಸ್ತರ್ ಬರಳ ಇದ್ರಂದ್ರ ಅವ್ರು ಹೇಳ್ತಿರ ನಾಗರ ಮಾಸ್ತರ್ ಅವಾಗ.
ಆ ಅವ್ರು ಇದ್ದಿದ್ರಂದ್ರೆ ಹೇಳ್ತಿದ್ರು ಅವರು.
ಹೌದು.
ಇದು ಪ್ರಾಸ ಸಾಹಿತ್ಯ ಬರಿಬೇಕಂದ್ರೆ ಇದು ಸುಮ್ಮನೆ ಆಗಂಗಿಲ್ಲ.
ಆಗೋದಿಲ್ಲ.
ಆದಿ, ಅಂತ್ಯ, ಮಧ್ಯಮ.
ಹಾ, ಅಂತ್ಯ. ಹೌದು.
ಇವೆಲ್ಲ ಇದ್ದಾಗೆ
ಇದು ಸಾಹಿತ್ಯಗಾರರು ಹೆಂಗಂತ ಕೇಳಿದ್ರ, ಆದಿ ಅಂದ್ರ ಹುಟ್ಟು, ಅಂತ್ಯ ಅಂದ್ರ ಕೊನೆ ಸಾವು, ಮಧ್ಯಮ ಅಂದ್ರ ನಡಬರ್ಕಿಂದು.
ಹೆಂಗಪ್ಪ? ಹುಟ್ಟು.
ಇದೆಲ್ಲ ಪದ್ಯದೊಳಗಿರ್ಬೇಕು. ಅದಕ್ಕ ಆ ಪದ್ಯಕ್ಕೊಂದು ಬೆಲೆ ಬರ್ತದ,
ಹೌದು ಹೌದು, ಬರ್ತದಿಲ್ಲಪ್ಪ.
ಸಾಹಿತ್ಯ ಆತರ ಸಾಹಿತ್ಯ ಅದಕ್ಕೆ
ಸಾಹಿತ್ಯ ಅಂತಾರ ಅದಕ್ಕ.
ಹೌದು.
ಖರೆ ಹಂಗೇನೋ ಈಗಿನವ್ರು ಬರೋದು ಸಾಹಿತ್ಯ ಇಲ್ಲ, ಆಗಿನವ್ರು ಹಂಗ ಬರಿತಿದ್ರು.
ಇಲ್ಲ. ಬರಿತಿದ್ರು. ಹೌದು.
ಆಗಿನವ್ರ ಬಗ್ಗೆ ಅವಾಗ ನಮ್ಮ ನಾಗೂರ್ ಮಾಸ್ತರ್ ಅವರು ಈ ಪದ್ಯ ಬರ್ದಾರ ಅವ್ರು.
ಬರದಿಟ್ಟ ಬರ್ಲಿ.
ಹೆಣ್ಣು ಮಕ್ಕಳಗ ಎನ್ನುವರಿಗೆ ಯಾಕ ಹುಟ್ಟಲ ಕೈಗಾಳ, ಆರ್ಸಕ ಬರುದಿಲ್ಲೇನ ತಾಳ. ಕುಳ್ಳ ಹಚ್ಚವ್ರಿಗೆಲ್ಲ ಡೊಳ್ಳ್ಯಾಂಗ ಒಲಿತಾದ, ಸುಮ್ಮನೆ ಮಾಡ್ಯಾವ್ರಿ ಮೇಳ.
ಹೌದಾ? ಕೋಳಿ ಬಡವ್ರು ಹೆಂಗ ಕೊಳಿಸೋದು?
ನಾವ್ ಹಾಡ ಹಾಡ ಮಂದಿ ಬಾಯಾಗ ಸಿಗಬೇಕದು.
ಕೋಳಿ ಬಡವ್ರು ಹೆಂಗ್ ಸಿಗುತ್ತೆ?
ಏ ಕುಳ್ಳ ಹಚ್ಚವ್ರಿಗೆ ಅಲ್ಲ ಡೊಳ್ಳ್ಯಾಂಗ ಒಲಿತಾದ, ಸುಮ್ಮನೆ ಮಾಡ್ಯಾವ್ರಿ ಮೇಳ. ಕುಳ್ಳ ಕುಳ್ಳ ಹಚ್ಚವ್ರಿಗೆಲ್ಲ ಡೊಳ್ಳ್ಯಾಂಗ ಒಲಿತದ, ಸುಮ್ಮನೆ ಮಾಡ್ಯಾವ್ರಿ ಮೇಳ.
ಏ
ಕುಳ್ಳ ಹಚ್ಚವ್ರಿಗೆಲ್ಲ ಡೊಳ್ಳ್ಯಾಂಗ ಒಲಿತದ, ಸುಮ್ಮನೆ ಮಾಡ್ಯಾವ್ರಿ ಮೇಳ. ದೇಶದೊಳಗ ನನ್ನ ಇದ್ರಾಗ ಒಂದು ಸಣ್ಣ ಜಾನಪದ.
ಹೌದು, ಹೆಂಗಪ್ಪ?
ಯಾವುದು?
ಅದು ಹೊಸ ಬಂದದಲ್ಲ ಹಾಡ್ರಿ.
ಏ ಅದು ಬೇಡ,
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಅದೇನು ಬೇಡ, ಹಳಿದ ಮ್ಯಾಗೆ ಬಹಳ ಪ್ರೇಮ ಅದಾರ ಅವ್ರದ್ದು.
ಹ್ಮ್ ಹೌದಾ?
ಯಾವುದು?
ಯಾವಪ್ಪ?
ಹುಡುಗಿ ನಿನ್ನ ಗ್ಯಾರೇಜದಾಗ
ಹಾ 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 ಹಾ.
ಬಿಡಲೇನ ನನ್ನ ಬುಲೆಟ್ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ನನ್ನ ಬುಲೆಟ್ ಒಳಗ, ಹೆಂಗ ಆಕದ ಮನದಾಗ. ಹೋಗು ನಡಿ ಮುತ್ತನ ಜಾತ್ರ್ಯಾಗ.
ಹೌದು ಹೌದು ಹೌದು.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಪಡ.
ಹೌದಾ?
ಕಾಲೇಜ ಹುಡುಗ್ಯಾರು ಬಿಕ್ಕಿ ಬಿಕ್ಕಿ ನೋಡ್ತಾರ, ಮನದಾಗ ಆಕೈತಿ ಧಡ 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 ಧಡ.
ಹೌದಾ? ಹೌದು ಹೌದು ಹೌದು.
ಹೊಸ ಜನ ಬಂದ ನಂದು ಹೊಸದ್ ಯಾವುದು? ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ತಿನ್ನ ಅಂತಿದಿರಣ್ಣ ಕೋಲಾರದ ಮೀನ. ಮೆತ್ತಗ ಮಾತಾಡಿ ಮುತ್ತಿಟ್ಟ ಹೆಣ್ಣ ಕೊಯ್ದಾಳ ನನ್ನ ಗೋಣ, ಕೊಯ್ದಾಳ ನನ್ನ ಗೋಣ. ಸೂರ ಬಸ್ ಶಿವೂರ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕೆ, ನಿಂತಾಳ ಕಡಿ ಬಿಡಿಕೆ. ಕಾಲೇಜ ಮುಗಿಸಿ ಗಡವಾಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಎದಕ್ ಬರ್ತಾವ ಹುಡ್ಕಡಿ?
ಇರ್ಲಿ.